ಅಲ್ಲ ಏಕ್ ಮಹಿಮಾ ಅನೇಕ್, ಅಲ್ಲಾ ನೂರ್ ಹೈ ಅಂತ ಹೇಳಿದ್ರು. ಬೌದ್ಧ ಧರ್ಮದಲ್ಲಿ ಒಂದು ಸ್ಟ್ಯಾಂಡ್ ಮೇಲೆ ಕೆಂಪಾದ ಕಲ್ಲನ್ನು ಇಟ್ಟು ಪರಮಾತ್ಮನು ಜ್ಯೋತಿ ಸ್ವರೂಪ ಅಂತ ಹೇಳಿದರು ಅವರು. ಜಪಾನ್ದಲ್ಲಿ ಏನು ಹೇಳಿದರು? ಪರಮಾತ್ಮನು ಜ್ಯೋತಿ ಸ್ವರೂಪ ಅಂತ ಧ್ಯಾನ ಮಾಡಿದರು. ಅದಕ್ಕೆ ಪರಮಾತ್ಮನು ಇಡೀ ಜಗತ್ತಿಗೆ ಒಬ್ಬಾತನೇ. ದೇವರು ಎಷ್ಟು ಜನ ಇದ್ದಾರೆ ಜಗತ್ತಿನಲ್ಲಿ? ಒಬ್ಬಾತನೇ. ಅವರೆಲ್ಲರೂ ಎರಡು ಮೂರು ಬೆರಳು ಮಾಡಿದ್ರು, ಒಂದೇ ಮಾಡಿದ್ರು? ಮೇಲೆ ಮಾಡಿದ್ರು, ತಮ್ಮ ಕಡೆ ಮಾಡ್ಕೊಂಡ್ರು? ಮೇಲೆ ಮಾಡಿದ್ರು. ಇದರ ಅರ್ಥ ಏನು? ದೇವರು ಒಬ್ಬನೇ ಇದ್ದಾನೆ ಅಂತ. ತಮ್ಮ ಕಡೆ ಮಾಡ್ಕೊಂಡ್ರೆ ನಾನೇ ಪರಮಾತ್ಮ ಅಂತ ಅನಿಸ್ತಿತ್ತು. ತಮ್ಮ ಕಡೆ ಮಾಡ್ಕೊಂಡ್ರೆ ಯಾರಾದರೂ ಇಲ್ಲ. ಎಲ್ಲರೂ ಏನು ಹೇಳಿದರು? ಪರಮಾತ್ಮನು ಒಬ್ಬಾತನೇ. ಅಂದರೆ ಪರಮಾತ್ಮ ಒಬ್ಬಾತನೇ ಅಂತ ಎಲ್ಲರೂ ಹೇಳಿದ್ರು ಅಂದಮೇಲೆ ನಾವು ಏನು ಮಾಡಬೇಕು? ಅದಕ್ಕೆ ಒಪ್ಕೋಬೇಕಲ್ಲ. ನಿಮಗಿಬ್ರು ಅಂತಂದ್ರೆ ಮುಂಜಾನೆ ಒಬ್ರು, ಮಧ್ಯಾಹ್ನ ಒಬ್ರು, ಶಿಫ್ಟ್ ಬೇರೆ ಬೇರೆ. ಆಮೇಲೆ ದೇಶಕ್ಕೆ ಪ್ರಧಾನಮಂತ್ರಿ ಒಬ್ಬನೇ, ದೇಶಕ್ಕೆ ರಾಷ್ಟ್ರಪತಿ ಹಂಗೆ ಇಡೀ ಜಗತ್ತಿನ ಪತಿ, ಜಗತ್ತಿನ ಒಡೆಯ ಪರಮಾತ್ಮನು ಒಬ್ಬಾತನೇ ಇದ್ದಾರೆ. ಆಮೇಲೆ ಪರಮಾತ್ಮನ ಹೆಸರು ಶಿವ. ಈ ಹುಡುಗರು ಓಡಾಡೋರು ಸುಮ್ಮ. ಈಗ ಯಾರ ಪರಿಚಯ ನಾವು ಕೇಳಕತ್ತೀವಿ ಗೊತ್ತದ ನಿಮಗೆ? ಇಡೀ ಜಗತ್ತಿನ ಒಡೆಯ ನಮ್ಮೆಲ್ಲರಿಗೂ ತಂದೆ ಪರಮಾತ್ಮನ ಪರಿಚಯ ಕೇಳ್ತಾ ಇದ್ದೀವಿ. ನೀವು ಲಕ್ಷ್ಯ ಕೊಟ್ಟು ಕೇಳಬೇಕು. ನಾನು ಯಾರು ಅಂತ ತಿಳ್ಕೊಂಡಿವಲ್ಲ, ನಮ್ಮ ಆತ್ಮ ಅಂತ ಗೊತ್ತಾಯ್ತು. ಆತ್ಮನ ತಂದೆ ಯಾರು? ಪರಮಾತ್ಮ. ಈ ದೇಹದ ತಂದೆ ಎಲ್ಲರಿಗೂ ಬೇರೆ ಬೇರೆ ಇದ್ದಾರೆ, ಹೌದಲ್ಲ? ಹಂಗೆ ಆತ್ಮದ ತಂದೆ ಎಲ್ಲರಿಗೂ ಒಬ್ಬಾತನೇ ಇದ್ದಾರೆ. ಅದಕ್ಕೆ ಅವರಿಗೆ ಪರಮಾತ್ಮ, ಶಿವ ಅಂತ ಕರಿತಾ ಬಂದೀವಿ. ಬೇರೆ ಬೇರೆ ಧರ್ಮದಲ್ಲಿ ಅಲ್ಲ, ಗಾಡ್, ಈಶ್ವರ್, ಓಂಕಾರ ಬೇರೆ ಬೇರೆ ಹೆಸರಿಂದ ಕರೆದ್ರು. ಯಾವ ಹೆಸರಿಂದ ಕರೆದ್ರೂ ಪರಮಾತ್ಮ ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ. ಈ ಜಗತ್ತನ್ನು ನಡೆಸಿಕೊಂಡು ಹೋಗೋದಕ್ಕೊಂದು ಶಕ್ತಿ ಬೇಕಲ್ಲ, ಪವರ್ ಬೇಕಲ್ಲ. ಆ ಪವರ್ ಹೆಸರನ್ನೇ ಏನು? ಒಬ್ರು ಶಿವ ಅಂದರು, ಒಬ್ರು ಗಾಡ್ ಅಂದರು, ಒಬ್ರು ಅಲ್ಲ ಅಂದರು, ಒಬ್ರು ಓಂಕಾರ ಅಂದರು. ಅಂದಮೇಲೆ ಜಗತ್ತಿಗೆ ದೇವರು ಒಬ್ಬನೇ ಇದ್ದಾನೆ. ಅದಕ್ಕೆ ದೇವರು ಒಬ್ಬನೇ ನಮಗೆಲ್ಲ, ಆತನ ಮಕ್ಕಳು ನಾವೆಲ್ಲ. ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆಲ್ಲ ದೇವರು ಒಬ್ಬನೇ ಆಗಿಹನಲ್ಲ, ಅವನೇ ಅಲ್ಲ ಅವನೇ ಈಶ್ವರ, ಗಾಡ್ ಓಂಕಾರನು ಆಗಿಹನಲ್ಲ ಅಂತ ಹಾಡು ಹೇಳಿದ್ದೀವಿ. ಆಮೇಲೆ ಪರಮಾತ್ಮನು ಒಬ್ಬನೇ ಅಂತ ಗೊತ್ತಾಯ್ತು. ಪರಮಾತ್ಮನ ಗುಣಗಳು ಚಿತ್ರ ಕೊಡ್ರಿ. ಪರಮಾತ್ಮನ ಗುಣಗಳು ಅನೇಕ. ಪರಮಾತ್ಮನ ಗುಣಗಳಿಗೆ ಏನು ಹೇಳ್ತಾರೆ? ಭೂಮಿ ಆಕಾಶವನ್ನ ಕಾಗದ ಮಾಡಿ, ಸಮುದ್ರದಲ್ಲಿರುವಂತಹ ನೀರನ್ನೆಲ್ಲ ಶಾಯಿ ಮಾಡಿ, ಕಾಡಿನಲ್ಲಿರುವಂತಹ ಮರಗಿಡ. ಹಿಂದಿ ಓದ್ತೀರಿ?
ಹಿಂದಿ ಓದ್ತೀರಿ? ಆಮೇಲೆ ಯಾರು ಓದಂಗಿಲ್ಲಲ್ಲ, ಆಮೇಲೆ ಓದೋದಕ್ಕೆ ಕಲ್ಕೋರಿ. ಪರಮಾತ್ಮನ ಗುಣಗಳು ಅಂದ್ರೆ ನಾ ಹೇಳ್ತೀನಿ, ನೀವು ರಿಪೀಟ್ ಮಾಡ್ತೀರಿ, ಪಕ್ಕ ನೆನಪಿಟ್ಕೋರಿ. ಶಾಂತಿಯ ಸಾಗರ, ದಯಾಸಾಗರ, ಕರುಣಾಸಾಗರ, ಕ್ಷಮಾಸಾಗರ, ದಯಾಸಾಗರ, ದುಃಖವನ್ನ ದೂರ ಪ್ರೇಮ ಸಾಗರ, ಜ್ಞಾನ ಸಾಗರ, ಪವಿತ್ರ ಸಾಗರ, ಎಲ್ಲ ಶಕ್ತಿಗಳಿಗೆ ಸಾಗರ. ಸಾಗರ ಅಂದ್ರೆ ಓಷನ್. ಓಷನ್ ಏನಾದ್ರೂ ದೊಡ್ಡದಿರ್ತದ, ಸಣ್ಣದಿರ್ತದ? ಅದನ್ನೇನಾದ್ರೂ ಅಳತೆ ತೂಕ ಮಾಡೋದಕ್ಕೆ ಸಾಧ್ಯದನ? ಹಂಗೆ ಪರಮಾತ್ಮನಲ್ಲಿರುವಂಥ ಗುಣಗಳನ್ನ ಅಳತೆ ತೂಕ ಮಾಡೋದಕ್ಕೆ ಸಾಧ್ಯ ಅದನ? ಅದಕ್ಕೆ ಏನಾದ್ರು ಲಿಮಿಟೇಷನ್ ಇದೆನಾ? ಅದಕ್ಕೆ ಪರಮಾತ್ಮನಲ್ಲಿ ಗುಣಗಳು ಎಷ್ಟು ಅಂದ್ರೆ ಅನ್ಲಿಮಿಟೆಡ್. ಪರಮಾತ್ಮನ ಗುಣಗಳು ಅನ್ಲಿಮಿಟೆಡ್. ಹೇಳ್ರಿ, ಪರಮಾತ್ಮನ ಗುಣಗಳು ಗೊತ್ತಾಯ್ತು? ಪರಮಾತ್ಮನ ಗುಣಗಳು ಎಷ್ಟಿದಾವೆ? ಬಿಂದು. ನಮ್ಮ ತಂದೆ ರೂಪನು ಬಿಂದು. ನಮ್ಮ ಗುಣನು ಏನಿದಾವೆ? ಶಾಂತಿ, ಪ್ರೀತಿ, ಆನಂದ, ಸುಖ, ಜ್ಞಾನ, ಪವಿತ್ರತೆ, ಶಕ್ತಿ. ನಮ್ಮ ಗುಣನೂ ಒಂದೇ ಇದ್ದಾವೆ, ಪರಮಾತ್ಮನ ಗುಣನೂ ಒಂದೇ. ಆದ್ರೆ ಲಿಮಿಟಲ್ಲಿ ನಮ್ಮಲ್ಲಿ ಕಡಿಮೆ ಇದ್ದಾವೆ, ಭಗವಂತನಲ್ಲಿ ಸಾಗರದಷ್ಟು ಗುಣಗಳಿದ್ದಾವೆ. ಗೊತ್ತಾಯ್ತು? ಆಮೇಲೆ ಪರಮಾತ್ಮ ಇರುವಂತಹ ಸ್ಥಾನ ಯಾವುದು? ದೇವ್ರು ಎಲ್ಲಿದ್ದಾನೆ? ಕೈಲಾಸ. ನೋಡಿ, ನಿಮ್ ಕೈಲಾಸ ಗೊತ್ತದೇನಪ್ಪಿ? ಅದಕ್ಕೆ ಪರಮಾತ್ಮ ಎಲ್ಲಿದ್ದಾನೆ, ಎಲ್ಲಿರ್ತಾನೆ, ಅವನ ಸ್ಥಾನ ಯಾವುದು ಅನ್ನೋದನ್ನ ತಿಳಿಸ್ತೀವಿ. ಬ್ರಹ್ಮಾಂಡ. ಬ್ರಹ್ಮಾಂಡದಲ್ಲಿ ನಾವು ಎಲ್ಲಿದ್ದೀವಿ ಅಂತಂದ್ರೆ ಇದು ಭೂಮಿ, ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರ, ಪ್ರಕಾಶ, ಇದು ಇರುವಂತಹ ಜಗತ್ತಿಗೆ ಏನಂತ ಹೇಳ್ತೀವಿ? ಎಲಿಮೆಂಟರಿ ವರ್ಲ್ಡ್ ಅಂತ ಹೇಳ್ತೀವಿ. ಏನಂತೀವಿ? ಸಾಕಾರಿ ಲೋಕ ಅಂತ ಹೇಳ್ತೀವಿ. ಇದು ನಾವು ಎಲ್ಲ ಇರುವಂತಹ ಜಗತ್ತು. ಈಗ ನಾವೀಗ ಏನಿದ್ದೀವಲ್ಲ, ಇದು ಜಗತ್ತು. ಇದಕ್ಕೇನಂತೀವಿ? ಸಾಕಾರಿ ಲೋಕ ಅಂತ ಹೇಳ್ತೀವಿ. ಇದಕ್ಕೂ ಮೇಲೆ ಇರೋದು ಸೂಕ್ಷ್ಮ ಲೋಕ, ಅದಕ್ಕೂ ಮೇಲೆ ಇರೋದು ಬಂಗಾರದ ಬಣ್ಣದ ಪ್ರಕಾಶಮಾನವಾಗಿರುವಂಥ ಜಗತ್ತು. ಇದಕ್ಕೆ ಏನು ಹೇಳಲಾಗ್ತದೆ? ಶಿವಲೋಕ, ಪರಲೋಕ. ಏನಂತ ಹೇಳ್ತೀವಿ? ಶಿವಲೋಕ, ಪರಲೋಕ, ಶಾಂತಿಧಾಮ, ಪರಮಧಾಮ. ಇದು ನಮ್ಮ ಮನೆ. ಪರಮಾತ್ಮನ ಮನೆನೂ ಇದೆ. ಪರಮಾತ್ಮ ಇರುವಂಥ ಮನೆ ಯಾವುದು ಇದೆ. ಇಲ್ಲಿ ಪರಮಾತ್ಮ ಹೇಗಿದ್ದಾರೆ ಅಂದರೆ ಬಿಂದು ರೂಪದಲ್ಲಿ ಇದ್ದಾರೆ. ದೂರಿಂದ ನೋಡಿದಾಗ ಹೆಂಗೆ ಕಾಣಿಸ್ತದೆ? ಸಣ್ಣದು ಕಾಣಿಸ್ತದಿಲ್ಲ. ಹಂಗೆ ಪರಮಾತ್ಮನ ರೂಪನೂ ಕೂಡ ಏನಿದೆ? ಸೂಕ್ಷ್ಮ ಜ್ಯೋತಿರ್ಬಿಂದು ಸ್ವರೂಪ. ಪರಮಾತ್ಮ ಇರುವಂತಹ ಸ್ಥಾನ ಪರಮಧಾಮ. ಪರಮಾತ್ಮನಿಗೂ ನಮಗೂ ಸಂಬಂಧ ಏನು? ಪರಮಾತ್ಮನ ಕೆಲಸ ಏನು ಅಂತಂದರೆ, ನಾವೇನಾದರೂ ಬೇಕು ಅಂದರೆ ಯಾರ ಹತ್ರ ಹೋಗಿ ಕೇಳ್ತೀವಿ? ನಿಮ್ಮ ಅಪ್ಪ ಅಮ್ಮನ ಹತ್ರ ಕೇಳ್ತೀರಿ. ಈಗ ವಿದ್ಯಾಬುದ್ಧಿ ಬೇಕು ಅಂತಂದ್ರೆ ನಿಮ್ಮ ಅಪ್ಪ ಅಮ್ಮನ ಹತ್ರ ಹೋಗ್ತೀರಿ? ಹಾಂ, ಶಾಂತಿ ಬೇಕು, ಸುಖ ಬೇಕು, ನೆಮ್ಮದಿ ಬೇಕು, ತೃಪ್ತಿ ಬೇಕು, ಅಪ್ಪ ಅಮ್ಮನ ಹತ್ರ ಕೇಳ್ತೀರೋ ಅಥವಾ ದೇವ್ರ ಹತ್ರ ಕೇಳ್ತೀರೋ? ಅದಕ್ಕೆ ಇದನ್ನೆಲ್ಲ ಕೊಡುವಂಥವ್ರು ಯಾರು ಅಂದರೆ ಪರಮಾತ್ಮ ಇದ್ದಾರೆ. ಪರಮಾತ್ಮ ಎಲ್ಲರಿಗೂ ಎಲ್ಲವನ್ನು ಕೊಡುವಂಥವನು, ಪರಮಧಾಮದ ನಿವಾಸಿ. ಪರಮಾತ್ಮ ಇರುವಂಥ ಸ್ಥಾನ ಇದೆಲ್ಲದ ಪರಮಧಾಮ. ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಮೇಲೆ ಮೇಲೆ ಇರುವಂಥದ್ದು ಪರಮಧಾಮ. ಅದನ್ನು ಕಣ್ಣಿನಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ, ಅನುಭವದಿಂದ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹೌದಾ? ಈಗ ನಾವು ಆತ್ಮ ಇದ್ದೀವಿ, ಅದನ್ನು ಕಣ್ಣಿಂದ ಹಂಗೆ ಆತ್ಮವನ್ನು ಕಣ್ಣಿನಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ, ಪರಮಾತ್ಮನನ್ನು ಕಣ್ಣಿನಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ, ಜ್ಞಾನದ ಕಣ್ಣಿನಿಂದ ಪರಮಾತ್ಮನನ್ನು ನೋಡೋದಕ್ಕೆ ಸಾಧ್ಯ ಇದೆ. ಆಮೇಲೆ ಪರಮಾತ್ಮನಿಗೂ ನಮಗೂ ಸಂಬಂಧ ಏನು? ಪರಮಾತ್ಮ ನಮಗೇನಾಗಬೇಕು ಹೇಳ್ರಿ? ಏನಾಗಬೇಕು ದೇವ್ರು ನಮಗೇನಾಗಬೇಕು? ನಮ್ಗೆ ರಿಲೇಷನ್ ಏನು ದೇವ್ರ ಜೊತೆಗೆ ಏನು ಹೇಳ್ರಿ? ಒಂದು ಶ್ಲೋಕ ವಚನ ಹೇಳ್ತೀವಲ್ಲ, ಎಲ್ಲರೂ ಹೇಳ್ರಿ. ತಂದೆ ತಾಯಿ ನೀ ನೀರಲದ್ದು. ಕೇಳಿದ್ರಲ್ಲ ಎಲ್ಲರೂ? ಇನ್ನೊಂದ್ಸರಿ ಹೇಳ್ರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗನು ನೀನು, ನೀನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ಯಾರಿಗೆ ಹೇಳಿದ್ದೀವಿ? ಕೂಡಲ ಸಂಗಮ ದೇವ ಅಂದ್ರೆ ನಿರಾಕಾರ ಪರಮಾತ್ಮನಿಗೆ. ನೀನೇ ನನ್ನ ತಂದೆ, ನೀನೇ ನನ್ನ ತಾಯಿ, ನೀನೇ ನನ್ನ ಬಂಧು, ನೀನೇ ನನ್ನ ಬಳಗ, ನೀನೇ ಎಲ್ಲ ಸಂಬಂಧಿ ಅಂತ ಪರಮಾತ್ಮನಿಗೆ ಹೇಳಿದ್ದೀವಿ. ಮತ್ತೆ ಇನ್ನೊಂದು ಶ್ಲೋಕ ಹೇಳಿದ್ದೀವಿ. ತ್ವಮೇವ ಮಾತಾಶ್ಚ ಪಿತಾ ಸ್ವಂ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ನೀನೇ ನನ್ನ ಬಂಧು ಸಖ ಅಂತ ಪರಮಾತ್ಮನಿಗೆ ಮಹಿಮೆ ಮಾಡಿದ್ದೀವಿ. ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದೀವಲ್ಲ. ತುಮಿ ಕೋ ಮಾತಾ ಪಿತಾ ತುಮಿ ಕೋ, ತುಮಿ ಕೋ ಬಂಧು ಸಖಾ ತುಮಿ ಕೋ ಅಂತ ಪ್ರಾರ್ಥನೆ ಮಾಡಿದ್ದೀವಿ. ಇದೆಲ್ಲ ಪ್ರಾರ್ಥನೆ ಯಾರಿಗೆ ಮಾಡಿದ್ದೀವಿ? ನೀನೇ ತಂದೆ ತಾಯಿ ಅಂತ ಯಾರಿಗೆ ಹೇಳಿದ್ದೀವಿ?
ದೇವರಿಗೆ. ಪರಮಾತ್ಮನೇ ನಮಗೆ ತಂದೆನೂ ಹೌದು, ತಾಯಿನೂ ಹೌದು, ಶಿಕ್ಷಕನೂ ಹೌದು, ಸದ್ಗುರುನೂ ಹೌದು, ಒಡೆಯನೂ ಹೌದು. ಪರಮಾತ್ಮ ನಮಗೇನಿದ್ದಾರೆ? ಸರ್ವ ಸಂಬಂಧಿಯಾಗಿದ್ದಾರೆ. ಗೊತ್ತಾಯ್ತು? ಪರಮಾತ್ಮ ನಮಗೇನಾಗಿದ್ದಾರೆ? ಸರ್ವ ಸಂಬಂಧಿ. ಯಾವ ಸಂಬಂಧದಲ್ಲಿ ಆದರೂ ಪರಮಾತ್ಮ ನಮಗೆ ಶಕ್ತಿಯನ್ನು ಕೊಡ್ತಾನೆ. ಈಗ ಧ್ರುವನ ಕತೆ ಕೇಳಿರಿ. ಧ್ರುವನ ಕತೆ ಕೇಳಿರಿ. ಗೊತ್ತದ ಧ್ರುವನ ಕತೆ? ಇವತ್ತು ನಿಮ್ಮ ಮನೆಯೊಳಗೆ ಕೇಳ್ಕೊಂಡು ಬರ್ರಿ, ನಾಳೆ ಹೇಳ್ತೀನಿ ನಿಮ್ಗೆ. ಇಬ್ಬರು ಪತ್ನಿಯರಿರ್ತಾರೆ. ಆ ಇಬ್ಬರು ಪತ್ನಿಯರಿದ್ದಾಗ ಇಬ್ಬರಿಗೂ ಒಂದೊಂದು ಮಗ ಇರ್ತದೆ. ಅವಾಗ ಒಬ್ಬ ಪತ್ನಿ ಮಗ ಇವ ಧ್ರುವ ಇರ್ತಾನೆ. ಆ ಧ್ರುವನ ತಾಯಿ ಏನಂತ, ಧ್ರುವನ ತಾಯಿ ಅವರ ತಂದೆ ಯಾರು ತಂದೆಗೆ ಇಬ್ಬರು ಪತ್ನಿ ಇರ್ತಾರಲ್ಲ, ಆ ಮೊದಲು ಒಬ್ಬಾಕಿ ಪತ್ನಿ ಇರ್ತಾಳಲ್ಲ, ಅವ್ರ ಮಗ ಬೇರೆ, ಮತ್ತೊಬ್ಬಾಕಿ ಪತ್ನಿ ಮಗ ಧ್ರುವ ಇರ್ತಾನೆ. ಆಮೇಲೆ ಧ್ರುವನಿಗೆ ಅವ್ರ ತಂದೆ ಹತ್ರ ಕೂಡೋದಕ್ಕೆ ಹೋಗ್ತಾನಂತ ತೊಡಿ ಮೇಲೆ. ಆ ತಾಯಿ ಮಗ ಮತ್ತೊಬ್ಬ ಅಕ್ಕಿ ಹೇಳ್ತಾಳ, ನೀ ಅವನು ಮೊದಲೇ ಮಗ ಇದ್ದಿ, ದೊಡ್ಡ ಮಗ ಇದ್ದಿ, ನೀನು ಹೋಗು ಅಂತಾಳ. ಅವ್ನು ಕೂಡೋದಕ್ಕೆ ಬಂದಾಗ ಅವ್ರ ತಾಯಿ ಏನಂತಾಳ, ನಿಮ್ಮ ತಂದೆ ಎಲ್ಲದಾರ ದೇವ್ರ ಕೇಳಿ ಹೋಗು ಅಂತಾಳ. ಅವಾಗ ಅವ ಏನು ಮಾಡ್ತಾನೆ, ಧ್ರುವ ಸಣ್ಣ ವಯಸ್ಸಿನೊಳಗೆ ಇರ್ತಾನೆ, ಮನೆ ಬಿಟ್ಟು ದೇವ್ರನ್ನ ಹುಡ್ಕೋದಕ್ಕೆ ಹೋಗ್ತಾನೆ. ಕಾಡೊಳಗೆ ಹೋಗ್ತಾನೆ. ಹೋಗಿ ದೇವ್ರನ್ನ ಹುಡುಕಿ ಹುಡುಕಿ ದೇವ್ರು ಯಾರು ಅನ್ನೋದು ಅವನಿಗೆ ಸಿಗ್ತದೆ. ಅಂದ್ರೆ ಜಗತ್ತಿನ ಒಡೆಯ ಭಗವಂತ ಅಂತ ಅವನಿಗೆ ಗೊತ್ತಾಗ್ತದೆ. ಅದಕ್ಕೆ ಅವತ್ತಿನಿಂದ ಇವತ್ತಿನವರೆಗೆ ಧ್ರುವನಿಗೆ ಏನಂತ, ಧ್ರುವ ಒಂದು ನಕ್ಷತ್ರ ರೂಪದಲ್ಲಿರ್ತಾನೆ, ಅದಕ್ಕೆ ಧ್ರುವ ನಕ್ಷತ್ರ ಅಂತ ಹೇಳ್ತಾರೆ. ಗೊತ್ತಾಯ್ತು? ಅದಕ್ಕೆ ಧ್ರುವನು ದೇವರನ್ನ ತಂದೆ ಅಂತ ಅನುಭವ ಮಾಡಿದ. ಭಕ್ತ ಪ್ರಹ್ಲಾದ ತಂದೆಯನ್ನು ದೇವರನ್ನೇ ಅವನ ತಂದೆ ಅನ್ಕೊಂಡ. ಭಕ್ತ ಪ್ರಹ್ಲಾದನ ಕತೆ ಗೊತ್ತಿದೆ ನಿಮಗೆ? ಆಮೇಲೆ ಶ್ರವಣಕುಮಾರ ಏನ್ ಮಾಡಿದ? ತಂದೆ ತಾಯಿ ಮೇಲೆ ಕೂಡಿಸಿಕೊಂಡು, ಬುಟ್ಟಿಯಲ್ಲಿ ಕೂಡಿಸಿಕೊಂಡು ಅವರನ್ನ ಯಾತ್ರೆ ಮಾಡೋದಕ್ಕೆ ಕರ್ಕೊಂಡು ಹೊಂಟಿದ್ದ. ಗೊತ್ತದ ಶ್ರವಣಕುಮಾರನ ಹೆಸರು ಕತೆ ಗೊತ್ತದಲ್ಲ? ಕಣ್ಣಿರುವುದಿಲ್ಲ ಅವರಿಗೆ, ಕಣ್ಣಿರುವುದಿಲ್ಲ, ಕುರುಡಿರ್ತಾರೆ. ಅವ್ರನ್ನ ಕರ್ಕೊಂಡು ಯಾತ್ರೆ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿರ್ತಾರೆ. ಯಾತ್ರೆ ಮಾಡೋ ಕೇಳ್ರಿ ಎಲ್ಲರೂ ಲಕ್ಷ ಕೊಟ್ಟು. ಶ್ರವಣ ಕುಮಾರ ಏನ್ ಮಾಡ್ತಾನೆ, ಎಲ್ಲಿ ಹೋಗ್ತಿರ್ತಾನೆ ಯಾತ್ರೆಗೆ? ಹೇಳ್ರಿ, ಶ್ರವಣ ಕುಮಾರ ಎಲ್ಲಿ ಹೋಗ್ತಿರ್ತಾನೆ ಯಾತ್ರೆಗೆ? ಯಾರನ್ನ ಕರ್ಕೊಂಡು?